ಕ್ಯಾನ್ಸಲ್ ಆಗಿತ್ತು ಸುಪ್ರೀಂ ಕೋರ್ಟ್ ಅಲ್ಲಿ.
ಆಯ್ತು ತಗೊಳ್ರ. ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಸರ್, ಸರ್.
ಅವ್ರನ್ನ ಇವತ್ತು ನ್ಯಾಯಾಲಯದಲ್ಲಿ ಹಾಜರುಪಡಿಸಿದ್ದಾರೆ. ಹಾಜರುಪಡಿಸಿದ ಸಂದರ್ಭದಲ್ಲಿ ನ್ಯಾಯಾಲಯ ಅವರಿಗೆ ನ್ಯಾಯಾಂಗ ಬಂಧನಕ್ಕೆ ಅವ್ರನ್ನ ಅಷ್ಟು ಜನ ಆರೋಪಿಗಳನ್ನ ನ್ಯಾಯಾಂಗ ನ್ಯಾಯಾಂಗ ಬಂಧನಕ್ಕೆ ಕಳಿಸಿದ್ದಾರೆ. ವಿಶೇಷವಾಗಿ ದರ್ಶನ್ ಅವ್ರ ಪರವಾಗಿ ನಾವು ಆ ಒಂದು ಮನವಿಯನ್ನ ಮಾಡ್ಕೊಂಡಿದ್ದೀವಿ.
ನನ್ಗೇನ್ ಸಿಗ್ತಾ ಇಲ್ಲ ಅಣ್ಣ, ನಾವೇ ಮಾಡೋಕ್ಕಾಗಲ್ಲ, ನನಗೂ ಬೇಕಲ್ಲ.
ಸೊ ದರ್ಶನ್ ಅವ್ರನ್ನ ಯಾವ್ದಾದ್ರು ಜೈಲಿಗೆ, ಬೇರೆ ಜೈಲಿಗೆ ಸ್ಥಳಾಂತರ ಮಾಡುವಂತ ಸಂದರ್ಭದಲ್ಲಿ ಯಾವ್ದಾದ್ರು ಆದೇಶಗಳು ಜೈಲ್ ಅಥಾರಿಟೀಸ್ಗಳು ಮಾಡಿದ್ರೆ ಸೊ ಅದಕ್ಕೆ ನಮಗೆ ವಾದ, ನಮ್ಮ ಅಬ್ಜೆಕ್ಷನ್ಸ್ಗೆ ಅವಕಾಶ ಕೊಡಬೇಕಾಗುತ್ತೆ.
ಆಯ್ತು ಬಿಡು. ಅಲ್ಲ ಅಲ್ಲ, ಒಂದೇ ಸ್ವಲ್ಪ ಡೌನ್ ಮಾಡು ರವಿ ಅಣ್ಣ, ನೀನು ಮುಂದೆನೇ ಇದೆಯಲ್ಲ.
ಆಮೇಲೆ ನಾವು ಯಾವುದೇ ಕಾರಣಕ್ಕೂ ಅವ್ರನ್ನ ಬೇರೆ ಜೈಲಿಗೆ ಸ್ಥಳಾಂತರ ಮಾಡಬೇಡಿ ಅಂತ ನಾವು ಮನವಿ ಮಾಡ್ಕೊಂಡಿದ್ದೀವಿ ನ್ಯಾಯಾಲಯಕ್ಕೆ. ಯಾಕೆ ಅಂತ ಅಂದ್ರೆ ಈ ಪ್ರಕರಣದ ವಿಚಾರಣೆ ಬೆಂಗಳೂರಲ್ಲೇ ನಡೆಯೋದ್ರಿಂದ ಸೊ ನ್ಯಾಯಾಲಯದಲ್ಲಿ ಅವ್ರದ್ದು ಫಿಸಿಕಲ್ ಹಾಜರಾತಿ ಅಂದ್ರೆ ಕಡ್ಡಾಯ ಹಾಜರಾತಿ ಆ, ಕಡ್ಡಾಯವಾಗಿದೆ, ಅವರು ಫಿಸಿಕಲ್ ಆಗಿ ಪ್ರೊಡ್ಯೂ ಬರಬೇಕಾಗಿರೋದು. ಆಮೇಲೆ ನಾವು ವಕೀಲರು ಅವರು ಅವ್ರ ಹತ್ರ, ದರ್ಶನ್ ಅವ್ರ ಹತ್ರ ಪ್ರಕರಣಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ಮಾಹಿತಿಗಳನ್ನ ತಗೋಬೇಕಾಗುತ್ತೆ. ನಾವು ಅವ್ರನ್ನ ಬೇರೆ ಜೈಲಿಗೆ ಸ್ಥಳಾಂತರ ಮಾಡಿದಂಥ ಸಂದರ್ಭದಲ್ಲಿ ನಾವು ಅಲ್ಲಿ ಹೋಗಿ ಅವರಿಂದ ಯಾವುದೇ ಮಾಹಿತಿಗಳು ಪಡ್ಕೊಂಡ್ ಬರೋಕ್ಕೆ ಕಷ್ಟ ಆಗುತ್ತೆ ಅನ್ನೋದನ್ನ ನ್ಯಾಯಾಲಯಕ್ಕೆ ಮನವರಿಕೆ ಮಾಡಿಕೊಟ್ಟಿದ್ದೀವಿ. ಆಮೇಲೆ ಅದ್ರ ಪರ ಪ್ರಕಾರ ನಾವು ಒಂದು ಅರ್ಜಿನೂ ಸಹ ನ್ಯಾಯಾಲಯಕ್ಕೆ ಹಾಕಿದ್ದೀವಿ. ಅದು ಅದನ್ನ ಸಾಹೇಬರು ನಾವು ಆದೇಶನ ಪ್ರಕಟಿಸ್ತೀನಿ ಅಂತ ಹೇಳಿದ್ದಾರೆ.
ಸರ್, ಈಗ ಸುಪ್ರೀಂ ಕೋರ್ಟ್ಗೆ ರಿವ್ಯೂ ಏನಾದರೂ ಹೋಗ್ಬೋದಾ?
ರಿವ್ಯೂ ಹೋಗೋಕೆ ಅವಕಾಶ ಇದೆ, ಬಟ್ ನಮ್ಮ ಯಾವುದು ಆ ಥರದ್ದು ಯಾವುದು ಚರ್ಚೆ ಕೂಡ ನಡೆದಿಲ್ಲ. ನಾವು ಅದನ್ನ ಮುಂದಿನ ದಿನಗಳಲ್ಲಿ ತೀರ್ಮಾನ ತಗೊಳ್ಳೋರಿದ್ದೀವಿ ಸರ್.
ಸರ್, ಈ ಬಾರಿ ಏನು ಸಲಹೆ ಸಲಹೆ ಕೊಟ್ಟಿದ್ದೀರಾ? ಕಳೆದ ಬಾರಿ ಕೆಲವೊಂದು ಫೋಟೋ ಗೀಟೋ ಲೀಕ್ ಆಗಿತ್ತು, ಈ ಥರ ಅದೇ ಥರ ಆದರೆ ನೀವೇ ಥರ ಸಲಹೆ ಕೊಟ್ಟಿದ್ದೀರಾ ದರ್ಶನ್ ಅವ್ರಿಗೆ?
ಅಲ್ಲ, ಆ ವಿಚಾರದಲ್ಲಿ ನಾವ್ ಯಾವುದು ಸಲಹೆ ಕೊಟ್ಟಿಲ್ಲ ಸರ್. ಅವರು ಅದನ್ನ ಅವ್ರು ಹುಷಾರಾಗಿ ಅವ್ರು ಯಾವ ರೀತಿ ಇರಬೇಕು ಅದನ್ನ ಇರ್ತಾರೆ ಸರ್ ದರ್ಶನ್ ಅವರು.
ಸರ್, ಆಮೇಲೆ
ಸರ್, ಈಗ ಎಲ್ಲ ಆರೋಪಿಗಳು ಪರಪ್ಪನಗರಕ್ಕೆ ಶಿಫ್ಟ್ ಆಗಿದ್ದಾರೆ.
ಹೌದು, ಇವಾಗ ಜಡ್ಜ್ ಸಾಹೇಬ್ರು ಆರ್ಡರ್ ಮಾಡಿರೋದು ಪರಪ್ನಗರ ಆರಕ್ಕೆ ಅಂತಾನೆ ಆರ್ಡರ್ ಮಾಡಿರೋದು. ಸೊ ಎಲ್ರಿಗೂ ಅಲ್ಲೇನೆ ಕಳಿಸಿದ್ದಾರೆ ಸರ್. ಇಪ್ಪತ್ಮೂರವರೆಗೂ ಸಹ ನ್ಯಾಯಾಂಗ ಬಂಧನದಲ್ಲಿ ಇರಿ ಅಂತ ಹೇಳಿ ಆದೇಶ ಮಾಡಿದ್ದಾರೆ.
ಬೇರೆ ಜೈಲಿಗೆ ಶಿಫ್ಟ್ ಆಗೋದಕ್ಕೆ ಏನಾದರೂ ಆರ್ಡರ್ ಮಾಡ್ಬೋದಾ ಮುಂದೆ?
ಇಲ್ಲ ಇಲ್ಲ, ಅದು ಇವ್ರು ಅದು ಬ- ಬೇರೆ ಜೈಲಿಗೆ ಶಿಫ್ಟ್ ಮಾಡುವಂತ ಆದೇಶ ಜೈಲ್ ಅಥಾರಿಟೀಸ್ನವ್ರು ಮಾಡ್ತಾರೆ.
ಹ್ಮ್ ಹ್ಮ್ ಜೈಲರ್ ಜೈಲರ್ ಹ್ಮ್
ಬಟ್ ಈ ಕೋರ್ಟ್ನ ಪರ್ಮಿಷನ್ ಇಲ್ಲದೆ, ಅಂದ್ರೆ ಇದು ಕೋರ್ಟ್ ಪರ್ಮಿಷನ್, ಕೋರ್ಟ್ ಕಸ್ಟಡಿನಲ್ಲಿ ಇರೋದು.
ಹ್ಮ್
ಅವರು ಪೊಲೀಸರ ಕಸ್ಟಡಿಲಾಗ್ಲಿ ಅಥವಾ ಜೈಲ್ ಅಥಾರಿಟೀಸ್ನವ್ರ ಕಸ್ಟಡಿಲಿ ಇಲ್ಲ, ಆರೋಪಿಗಳು ಕೋರ್ಟ್ನ ಕಸ್ಟಡಿಲಿ ಇರೋದ್ರಿಂದ ಅವ್ರು ಯಾವುದೇ ರೀತಿ ಆದೇಶ ಮಾಡಂಗಿದ್ರು, ಯಾವುದೇ ತೀರ್ಮಾನ ಜೈಲ್ ಅಥಾರಿಟೀಸ್ನವ್ರು ತಗೊಳಂಗಿದ್ರು ತಗೊಳಂಗಿದ್ರು ಅದು ನ್ಯಾಯಾಲಯದ ಅನುಮತಿನ ತಗೊಂಡು ಅವ್ರು ಮಾಡ್ಬೇಕಾಗತ್ತೆ ಸರ್.
ಹ್ಮ್
ಕಳೆದ ಬಾರಿ ಮಾಡ್ದಂಗೆ ಮಾಡಬೇಕು ಅದು.
ಹೌದು ಹೌದು ಹೌದು.
Sir, ಆಮೇಲೆ ಕಳೆದ
Thank you sir, thank you.
ಸರ್, ಒಂದು ಇಂಗ್ಲೀಷ್ ಇಂಗ್ಲೀಷ್
ಬಾರಿ ಅವರು ಜೈಲಲ್ಲಿ ಸಿಗರೇಟ್ ಸೇದಂಥದ್ದು ಇದೆಲ್ಲನೂ ತುಂಬಾ ವೈರಲ್ ಆಗಿತ್ತು, ಫೋಟೋಸ್ ಎಲ್ಲಾನು. ಮತ್ತೆ ಅದೆಲ್ಲನೂ ಕೂಡ ಬೇಲ್ ಕ್ಯಾನ್ಸಲ್ ಆಗೋದಕ್ಕೆ ಒಂದು ಕಾರಣವಾಗಿತ್ತ ಹೇಗೆ?
ಅಲ್ಲ, ಅದೊಂದು ರೀಸನ್ ಅಂತ ಆದೇಶದಲ್ಲಿ ಬರ್ದಿದೆ ಸರ್. ನಾನು ಪೂರ್ತಿನೂ ಆದೇಶ ಓದಿಲ್ಲ. ಅದನ್ನು ಓದಿದ ಮೇಲೆ ಅದಕ್ಕೆ ಸಂಬಂಧಪಟ್ಟ ರಿಯಾಕ್ಟ್ ಮಾಡ್ತೀನಿ.
ದರ್ಶನ್ ಒಂದು ನಡವಳಿಕೆಯಲ್ಲಿ ಏನಾದರೂ ಬದಲಾವಣೆಗಳು ಆಗಿದೆಯಾ?
ಅದು ನೋಡೋಣ ಸರ್, ಅದು ಅವ್ರಿಗೆ ನೀವು ಕೇಳ್ಕೊಬೇಕಾಗುತ್ತೆ.
Thank you sir, thank you.
Sir, ಒಂದು ಒಂದು ಇಂಗ್ಲೀಷಲ್ಲಿ ತಗೋಣ.
ಪರವಾಗಿಲ್ಲ ಬಿಡಿ ಸರ್, ತಗೊಂಡಿದ್ದೀರಲ್ಲ ಎಲ್ಲ ತಗೊಂಡ್ಬಿಡಿ.
ಅಲ್ಲ, ಒಂದು ಒಂದೇ ಒಂದು ಇಂಗ್ಲೀಷಲ್ಲಿ, ಒಂದೇ ಒಂದು ಇಂಗ್ಲೀಷಲ್ಲಿ ತಗೋಣ ಸರ್, ಒಂದೇ ಒಂದು ಇಂಗ್ಲೀಷಲ್ಲಿ ತಗೋಣ, ಜಸ್ಟ್ ತರ್ಟಿ ಸೆಕೆಂಡ್.
ಸಾಕು ಬಿಡಿ ಸರ್, ಹೋಗ್ಲಿ.
ಕ್ಯಾನ್ಸಲ್ ಆಗಿತ್ತು ಸುಪ್ರೀಂ ಕೋರ್ಟ್ ಅಲ್ಲಿ.
ಆಯ್ತು ತಗೊಳ್ರ. ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಸರ್, ಸರ್.
ಅವ್ರನ್ನ ಇವತ್ತು ನ್ಯಾಯಾಲಯದಲ್ಲಿ ಹಾಜರುಪಡಿಸಿದ್ದಾರೆ. ಹಾಜರುಪಡಿಸಿದ ಸಂದರ್ಭದಲ್ಲಿ ನ್ಯಾಯಾಲಯ ಅವರಿಗೆ ನ್ಯಾಯಾಂಗ ಬಂಧನಕ್ಕೆ ಅವ್ರನ್ನ ಅಷ್ಟು ಜನ ಆರೋಪಿಗಳನ್ನ ನ್ಯಾಯ ನ್ಯಾಯಾಂಗ ಬಂಧನಕ್ಕೆ ಕಳಿಸಿದ್ದಾರೆ. ವಿಶೇಷವಾಗಿ ದರ್ಶನ್ ಅವ್ರ ಪರವಾಗಿ ನಾವು ಆ ಒಂದು ಮನವಿಯನ್ನ ಮಾಡ್ಕೊಂಡಿದ್ದೀವಿ.
ನನ್ಗೇನ್ ಸಿಗ್ತಾ ಇಲ್ಲ ಅಣ್ಣ, ನಾವೇ ಮಾಡೋಕ್ಕಾಗಲ್ಲ, ನನಗೂ ಬೇಕಲ್ಲ.
ಸೊ ದರ್ಶನ್ ಅವ್ರನ್ನ ಯಾವ್ದಾದ್ರು ಜೈಲಿಗೆ, ಬೇರೆ ಜೈಲಿಗೆ ಸ್ಥಳಾಂತರ ಮಾಡುವಂತ ಸಂದರ್ಭದಲ್ಲಿ ಯಾವ್ದಾದ್ರು ಆದೇಶಗಳು ಜೈಲ್ ಮಾಡಿದ್ರೆ ಸೊ ಅದಕ್ಕೆ ನಮಗೆ ವಾದ ನಮ್ಮ ಅಬ್ಜೆಕ್ಷನ್ಸ್ಗೆ ಅವಕಾಶ ಕೊಡಬೇಕಾಗುತ್ತೆ.
ಆಯ್ತು ಬಿಡು. ಅಲ್ಲ ಅಲ್ಲ, ಒಂದೇ ಸ್ವಲ್ಪ ಡೌನ್ ಮಾಡು
ಆಮೇಲೆ ನಾವು ಯಾವುದೇ ಕಾರಣಕ್ಕೂ ಅವ್ರನ್ನ ಬೇರೆ ಜೈಲಿಗೆ ಸ್ಥಳಾಂತರ ಮಾಡಬೇಡಿ ಅಂತ ನಾವು ಮನವಿ ಮಾಡ್ಕೊಂಡಿದ್ದು ನ್ಯಾಯಾಲಯಕ್ಕೆ. ಯಾಕೆ ಅಂತ ಅಂದ್ರೆ ಈ ಪ್ರಕರಣದ ವಿಚಾರಣೆ ಬೆಂಗಳೂರಲ್ಲೇ ನಡೆಯೋದ್ರಿಂದ ಸೊ ನ್ಯಾಯಾಲಯದಲ್ಲಿ ಅವ್ರದ್ದು ಫಿಸಿಕಲ್ ಹಾಜರಾತಿ ಅಂದ್ರೆ ಕಡ್ಡಾಯ ಹಾಜರಾತಿ ಕಡ್ಡಾಯವಾಗಿದೆ, ಅವರು ಫಿಸಿಕಲ್ ಆಗಿ ಪ್ರೊಡ್ಯೂ ಬರಬೇಕಾಗಿರೋದು. ಆಮೇಲೆ ನಾವು ವಕೀಲರು ಅವರು ಅವ್ರ ಹತ್ರ ದರ್ಶನ್ ಅವ್ರ ಹತ್ರ ಪ್ರಕರಣಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ಮಾಹಿತಿಗಳನ್ನ ತಗೋಬೇಕಾಗುತ್ತೆ. ನಾವು ಅವ್ರನ್ನ ಬೇರೆ ಜೈಲಿಗೆ ಸ್ಥಳಾಂತರ ಮಾಡಿದಂಥ ಸಂದರ್ಭದಲ್ಲಿ ನಾವು ಅಲ್ಲಿ ಹೋಗಿ ಅವರಿಂದ ಯಾವುದೇ ಮಾಹಿತಿಗಳು ಪಡ್ಕೊಂಡ್ ಬರೋಕ್ಕೆ ಕಷ್ಟ ಆಗುತ್ತೆ ಅನ್ನೋದನ್ನ ನ್ಯಾಯಾಲಯಕ್ಕೆ ಮನವರಿಕೆ ಮಾಡಿಕೊಟ್ಟಿದ್ದೀವಿ. ಆಮೇಲೆ ಅದ್ರ ಪರ ಪ್ರಕಾರ ನಾವು ಒಂದು ಅರ್ಜಿನೂ ಸಹ ನ್ಯಾಯಾಲಯಕ್ಕೆ ಹಾಕಿದ್ದೀವಿ. ಅದು ಅದನ್ನ ಸಾಹೇಬರು ನಾವು ಆದೇಶನ ಪ್ರಕಟಿಸ್ತೇನೆ ಅಂತ ಹೇಳಿದ್ದಾರೆ.
ಸರ್, ಈಗ ಸುಪ್ರೀಂ ಕೋರ್ಟ್ಗೆ ರಿವ್ಯೂ ಏನಾದರೂ ಹೋಗ್ಬೋದಾ?
ರಿವ್ಯೂ ಹೋಗೋಕೆ ಅವಕಾಶ ಇದೆ, ಬಟ್ ನಮ್ಮ ಯಾವುದು ಆ ಥರದ್ದು ಯಾವುದು ಚರ್ಚೆ ಕೂಡ ನಡೆದಿಲ್ಲ. ನಾವು ಅದನ್ನ ಮುಂದಿನ ದಿನಗಳಲ್ಲಿ ತೀರ್ಮಾನ ತಗೊಳ್ಳೋರಿದ್ದೀವಿ ಸರ್.
ಸರ್, ಈ ಬಾರಿ ಏನು ಸಲಹೆ ಸಲಹೆ ಕೊಟ್ಟಿದ್ದೀರಾ? ಕಳೆದ ಬಾರಿ ಕೆಲವೊಂದು ಫೋಟೋ ಗೀಟೆಲ್ಲ ಲೀಕ್ ಆಗಿತ್ತು, ಈ ಥರ ಅದೇ ಥರ ಆದರೆ ನೀವೇ ಥರ ಸಲಹೆ ಕೊಟ್ಟಿದ್ದೀರಾ ದರ್ಶನ್ ಅವ್ರಿಗೆ?
ಆ ವಿಚಾರದಲ್ಲಿ ನಾವು ಯಾವುದು ಸಲಹೆ ಕೊಟ್ಟಿಲ್ಲ ಸರ್. ಅವರು ಅದನ್ನ ಅವ್ರು ಹುಷಾರಾಗಿ ಅವ್ರು ಯಾವ ರೀತಿ ಇರಬೇಕು ಅದನ್ನ ಇರ್ತಾರೆ ಸರ್ ದರ್ಶನ್ ಅವರು.
ಸರ್, ಆಮೇಲೆ
ಸರ್, ಈಗ ಎಲ್ಲ ಆರೋಪಿಗಳು ಪರಪ್ಪನಗರಕ್ಕೆ ಶಿಫ್ಟ್ ಆಗಿದ್ದಾರೆ.
ಹೌದು, ಇವಾಗ ಜಡ್ಜ್ ಸಾಹೇಬ್ರು ಆರ್ಡರ್ ಮಾಡಿರೋದು ಪರಪ್ನಗರಕ್ಕೆ ಅಂತಾನೆ ಆರ್ಡರ್ ಮಾಡಿರೋದು. ಸೊ ಎಲ್ರಿಗೂ ಅಲ್ಲೇನೆ ಕಳಿಸಿದ್ದಾರೆ ಸರ್. ಇಪ್ಪತ್ತ್ ಮೂರುವರೆಗೂ ಸಹ ನ್ಯಾಯಾಂಗ ಬಂಧನದಲ್ಲಿ ಇರಿ ಅಂತ ಹೇಳಿ ಆದೇಶ ಮಾಡಿದ್ದಾರೆ.
ಬೇರೆ ಜೈಲಿಗೆ ಶಿಫ್ಟ್ ಆಗೋದಕ್ಕೆ ಏನಾದರೂ ಆರ್ಡರ್ ಮಾಡ್ಬೋದಾ ಮುಂದೆ?
ಇಲ್ಲ ಇಲ್ಲ, ಅದು ಇವ್ರು ಅದು ಬೇರೆ ಜೈಲಿಗೆ ಶಿಫ್ಟ್ ಮಾಡುವಂತ ಆದೇಶ ಜೈಲ್ ಅಥಾರಿಟೀಸ್ನವ್ರು ಮಾಡ್ತಾರೆ.
ಹ್ಞೂ ಹ್ಞೂ ಜೈಲರ್ ಜೈಲರ್ ಹ್ಞೂ
ಬಟ್ ಈ ಕೋರ್ಟ್ನ ಪರ್ಮಿಷನ್ ಇಲ್ಲದೆ, ಅಂದ್ರೆ ಇದು ಕೋರ್ಟ್ ಪರ್ಮಿಷನ್, ಕೋರ್ಟ್ ಕಸ್ಟಡಿನಲ್ಲಿ ಇರೋದು ಅವರು, ಇವಾಗ ಪೊಲೀಸರ ಕಸ್ಟಡಿಲಾಗ್ಲಿ ಅಥವಾ ಜೈಲ್ ಅಥಾರಿಟೀಸ್ನವ್ರ ಕಸ್ಟಡಿಲಿ ಇಲ್ಲ ಆರೋಪಿಗಳು, ಕೋರ್ಟ್ನ ಕಸ್ಟಡಿಲಿ ಇರೋದ್ರಿಂದ ಅವ್ರು ಯಾವುದೇ ರೀತಿ ಆದೇಶ ಮಾಡಂಗಿದ್ರು, ಯಾವುದೇ ತೀರ್ಮಾನ ಜೈಲ್ ಅಥಾರಿಟೀಸ್ನವ್ರು ತಗೊಳಂಗಿದ್ರು ತಗೊಳಂಗಿದ್ರು ಅದು ನ್ಯಾಯಾಲಯದ ಅನುಮತಿನ ತಗೊಂಡು ಅವ್ರು ಮಾಡ್ಬೇಕಾಗತ್ತೆ ಸರ್.
ಹ್ಞೂ ಹ್ಞೂ
ಕಳೆದ ಬಾರಿ ಮಾಡ್ದಂಗೆ ಮಾಡಬೇಕು.
ಹೌದು ಹೌದು ಹೌದು.
Thank you sir,
sir, ಒಂದು ಇಂಗ್ಲೀಷ್ ಇಂಗ್ಲೀಷ್
ಸರ್, ಆಮೇಲೆ ಕಳೆದ ಬಾರಿ ಅವರು ಜೈಲಲ್ಲಿ ಸಿಗರೇಟ್ ಸೇದಂಥದ್ದು ಇದೆಲ್ಲನೂ ತುಂಬಾ ವೈರಲ್ ಆಗಿತ್ತು, ಫೋಟೋಸ್ ಎಲ್ಲಾನು. ಮತ್ತೆ ಅದೆಲ್ಲನೂ ಕೂಡ ಬೇಲ್ ಕ್ಯಾನ್ಸಲ್ ಆಗೋದಕ್ಕೆ ಒಂದು ಕಾರಣವಾಗಿತ್ತ ಹೇಗೆ?
ಅಲ್ಲ, ಅದೊಂದು ರೀಸನ್ ಅಂತ ಆದೇಶದಲ್ಲಿ ಬರ್ದಿದೆ ಸರ್. ನಾನು ಪೂರ್ತಿನೂ ಆದೇಶ ಓದಿಲ್ಲ, ಅದನ್ನು ಓದಿದ ಮೇಲೆ ಅದಕ್ಕೆ ಸಂಬಂಧಪಟ್ಟ ರಿಯಾಕ್ಟ್ ಮಾಡ್ತೀನಿ.
ದರ್ಶನ್ ಒಂದು ನಡವಳಿಕೆಯಲ್ಲಿ ಏನಾದರೂ ಬದಲಾವಣೆಗಳು ಆಗಿದೆಯಾ?
ಅದು ನೋಡೋಣ ಸರ್, ಅದು ಅವ್ರಿಗೆ ನೀವು ಕೇಳ್ಕೋಬೇಕಾಗತ್ತೆ.
thank you sir, thank you.
ಒಂದು ಒಂದು ಇಂಗ್ಲೀಷಲ್ಲಿ ತಗೋಣ.
ಪರವಾಗಿಲ್ಲ ಬಿಡಿ ಸರ್, ತಗೊಂಡಿದ್ದೀರಲ್ಲ, ಏನೋ ತಗೊಂಡ್ಬಿಡಿ.
ಅಲ್ಲ, ಒಂದೇ ಒಂದು ಇಂಗ್ಲೀಷಲ್ಲಿ, ಒಂದೇ ಒಂದು ಇಂಗ್ಲೀಷಲ್ಲಿ ತಗೋಣ ಸರ್, ಒಂದೇ ಒಂದು ಇಂಗ್ಲೀಷಲ್ಲಿ ತಗೋಣ, ಜಸ್ಟ್ ತರ್ಟಿ ಸೆಕೆಂಡ್.
ಸಾಕು ಬಿಡಿ ಸರ್, ಹೋಗ್ಲಿ.
ಕ್ಯಾನ್ಸಲ್ ಆಗಿತ್ತು ಸುಪ್ರೀಂ ಕೋರ್ಟ್ ಅಲ್ಲಿ.
ಲೋ ಆಯ್ತು ತಗೊಳ್ರ. ಒಂದ್ ನಿಮಿಷ ಒಂದ್ ನಿಮಿಷ ಸರ್ ಸರ್ ಸರ್.
ಅವ್ರನ್ನ ಇವತ್ತು ನ್ಯಾಯಾಲಯದಲ್ಲಿ ಹಾಜರುಪಡಿಸಿದ್ದಾರೆ. ಹಾಜರುಪಡಿಸಿದ ಸಂದರ್ಭದಲ್ಲಿ ನ್ಯಾಯಾಲಯ ಅವರಿಗೆ ನ್ಯಾಯಾಂಗ ಬಂಧನಕ್ಕೆ ಅವ್ರನ್ನ ಅಷ್ಟು ಜನ ಆರೋಪಿಗಳನ್ನ ನ್ಯಾಯ ನ್ಯಾಯಾಂಗ ಬಂಧನಕ್ಕೆ ಕಳಿಸಿದ್ದಾರೆ. ವಿಶೇಷವಾಗಿ ದರ್ಶನ್ ಅವ್ರ ಪರವಾಗಿ ನಾವು ಆ ಒಂದು ಮನವಿಯನ್ನ ಮಾಡ್ಕೊಂಡಿದ್ದೀವಿ. ಸೊ ದರ್ಶನ್ ಅವ್ರನ್ನ ಯಾವ್ದಾದ್ರು ಜೈಲಿಗೆ ಬೇರೆ ಜೈಲಿಗೆ ಸ್ಥಳಾಂತರ ಮಾಡುವಂತ ಸಂದರ್ಭದಲ್ಲಿ ಯಾವ್ದಾದ್ರು ಆದೇಶಗಳು ಜೈಲ್ ಅಥಾರಿಟೀಸ್ಗಳು ಮಾಡಿದ್ರೆ ಸೊ ಅದಕ್ಕೆ ನಮಗೆ ವಾದ ನಮ್ಮ ಅಬ್ಜೆಕ್ಷನ್ಸ್ಗೆ ಅವಕಾಶ ಕೊಡಬೇಕಾಗುತ್ತೆ. ಆಮೇಲೆ ನಾವು ಯಾವುದೇ ಕಾರಣಕ್ಕೂ ಅವ್ರನ್ನ ಬೇರೆ ಜೈಲಿಗೆ ಸ್ಥಳಾಂತರ ಮಾಡಬೇಡಿ ಅಂತ ನಾವು ಮನವಿ ಮಾಡ್ಕೊಂಡಿದ್ದು ನ್ಯಾಯಾಲಯಕ್ಕೆ. ಯಾಕೆ ಅಂತ ಅಂದ್ರೆ ಈ ಪ್ರಕರಣದ ವಿಚಾರಣೆ ಬೆಂಗಳೂರಲ್ಲೇ ನಡೆಯೋದ್ರಿಂದ ಸೊ ನ್ಯಾಯಾಲಯದಲ್ಲಿ ಅವ್ರದ್ದು ಫಿಸಿಕಲ್ ಹಾಜರಾತಿ ಅಂದ್ರೆ ಕಡ್ಡಾಯ ಹಾಜರಾತಿ ಕಡ್ಡಾಯವಾಗಿದೆ, ಅವರು ಫಿಸಿಕಲ್ ಆಗಿ ಪ್ರೊಡ್ಯೂ ಬರಬೇಕಾಗಿರೋದು. ಆಮೇಲೆ ನಾವು ವಕೀಲರು ಅವರು ಅವ್ರ ಹತ್ರ ದರ್ಶನ್ ಅವ್ರ ಹತ್ರ ಪ್ರಕರಣಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ಮಾಹಿತಿಗಳನ್ನ ತಗೋಬೇಕಾಗುತ್ತೆ. ನಾವು ಅವ್ರನ್ನ ಬೇರೆ ಜೈಲಿಗೆ ಸ್ಥಳಾಂತರ ಮಾಡಿದಂಥ ಸಂದರ್ಭದಲ್ಲಿ ನಾವು ಅಲ್ಲಿ ಹೋಗಿ ಅವರಿಂದ ಯಾವುದೇ ಮಾಹಿತಿಗಳು ಪಡ್ಕೊಂಡ್ ಬರೋಕ್ಕೆ ಕಷ್ಟ ಆಗುತ್ತೆ ಅನ್ನೋದನ್ನ ನ್ಯಾಯಾಲಯಕ್ಕೆ ಮನವರಿಕೆ ಮಾಡಿಕೊಟ್ಟಿದ್ದೀವಿ. ಆಮೇಲೆ ಅದ್ರ ಪರ ಪ್ರಕಾರ ನಾವು ಒಂದು ಅರ್ಜಿನೂ ಸಹ ನ್ಯಾಯಾಲಯಕ್ಕೆ ಹಾಕಿದ್ದೀವಿ. ಅದು ಅದನ್ನ ಸಾಹೇಬರು ನಾವು ಆದೇಶನ ಪ್ರಕಟಿಸ್ತೇನೆ ಅಂತ ಹೇಳಿದ್ದಾರೆ.
ಸರ್, ಈಗ ಸುಪ್ರೀಂ ಕೋರ್ಟ್ಗೆ ರಿವ್ಯೂ ಏನಾದರೂ ಹೋಗ್ಬೋದಾ?
ರಿವ್ಯೂ ಹೋಗೋಕೆ ಅವಕಾಶ ಇದೆ, ಬಟ್ ನಮ್ಮ ಯಾವುದು ಆ ಥರದ್ದು ಯಾವುದು ಚರ್ಚೆ ಕೂಡ ನಡೆದಿಲ್ಲ. ನಾವು ಅದನ್ನ ಮುಂದಿನ ದಿನಗಳಲ್ಲಿ ತೀರ್ಮಾನ ತಗೊಳ್ಳೋರಿದ್ದೀವಿ ಸರ್.
ಸರ್, ಈ ಬಾರಿ ಏನು ಸಲಹೆ ಸಲಹೆ ಕೊಟ್ಟಿದ್ದೀರಾ? ಕಳೆದ ಬಾರಿ ಕೆಲವೊಂದು ಫೋಟೋ ಗೀಟೆಲ್ಲ ಲೀಕ್ ಆಗಿತ್ತು, ಈ ಥರ ಅದೇ ಥರ ಆದರೆ ನೀವೇ ಥರ ಸಲಹೆ ಕೊಟ್ಟಿದ್ದೀರಾ ದರ್ಶನ್ ಅವ್ರಿಗೆ?
ಅಲ್ಲ, ಆ ವಿಚಾರದಲ್ಲಿ ನಾವ್ ಯಾವುದು ಸಲಹೆ ಕೊಟ್ಟಿಲ್ಲ ಸರ್. ಅವರು ಅದನ್ನ ಅವ್ರು ಹುಷಾರಾಗಿ ಅವ್ರು ಯಾವ ರೀತಿ ಇರಬೇಕು ಅದನ್ನ ಇರ್ತಾರೆ ಸರ್ ದರ್ಶನ್ ಅವರು.
ಸರ್, ಆಮೇಲೆ
ಸರ್, ಈಗ ಎಲ್ಲ ಆರೋಪಿಗಳು ಪರಪ್ಪನಗರಕ್ಕೆ ಶಿಫ್ಟ್ ಆಗಿದ್ದಾರೆ.
ಹೌದು, ಇವಾಗ ಜಡ್ಜ್ ಸಾಹೇಬ್ರು ಆರ್ಡರ್ ಮಾಡಿರೋದು ಪರಪ್ನಗರಕ್ಕೆ ಅಂತಾನೆ ಆರ್ಡರ್ ಮಾಡಿರೋದು. ಸೊ ಎಲ್ರಿಗೂ ಅಲ್ಲೇನೆ ಕಳಿಸಿದ್ದಾರೆ ಸರ್. ಇಪ್ಪತ್ಮೂರುವರೆಗೂ ಸಹ ನ್ಯಾಯಾಂಗ ಬಂಧನದಲ್ಲಿ ಇರಿ ಅಂತ ಹೇಳಿ ಆದೇಶ ಮಾಡಿದ್ದಾರೆ.
ಬೇರೆ ಜೈಲಿಗೆ ಶಿಫ್ಟ್ ಆಗೋದಕ್ಕೆ ಏನಾದರೂ ಆರ್ಡರ್ ಮಾಡ್ಬೋದಾ ಮುಂದೆ?
ಇಲ್ಲ ಇಲ್ಲ, ಅದು ಇವ್ರು ಅದು ಬ- ಬೇರೆ ಜೈಲಿಗೆ ಶಿಫ್ಟ್ ಮಾಡುವಂತ ಆದೇಶ ಜೈಲ್ ಅಥಾರಿಟೀಸ್ನವ್ರು ಮಾಡ್ತಾರೆ.
ಹ್ಞೂ ಹ್ಞೂ ಜೈಲರ್ ಜೈಲರ್ ಹ್ಞೂ
ಬಟ್ ಈ ಕೋರ್ಟ್ನ ಪರ್ಮಿಷನ್ ಇಲ್ಲದೆ, ಅಂದ್ರೆ ಇದು ಕೋರ್ಟ್ ಪರ್ಮಿಷನ್, ಕೋರ್ಟ್ ಕಸ್ಟಡಿನಲ್ಲಿ ಇರೋದು, ಅವರು ಪೊಲೀಸರ ಕಸ್ಟಡಿಲಾಗ್ಲಿ ಅಥವಾ ಜೈಲ್ ಅಥಾರಿಟೀಸ್ನವ್ರ ಕಸ್ಟಡಿಲಿ ಇಲ್ಲ ಆರೋಪಿಗಳು, ಕೋರ್ಟ್ನ ಕಸ್ಟಡಿಲಿ ಇರೋದ್ರಿಂದ ಅವ್ರು ಯಾವುದೇ ರೀತಿ ಆದೇಶ ಮಾಡಂಗಿದ್ರು, ಯಾವುದೇ ತೀರ್ಮಾನ ಜೈಲ್ ಅಥಾರಿಟೀಸ್ನವ್ರು ತಗೊಳಂಗಿದ್ರು ತಗೊಳಂಗಿದ್ರು ಅದು ನ್ಯಾಯಾಲಯದ ಅನುಮತಿನ ತಗೊಂಡು ಅವ್ರು ಮಾಡ್ಬೇಕಾಗತ್ತೆ ಸರ್.
ಹ್ಞೂ ಹ್ಞೂ.
ಕಳೆದ ಬಾರಿ ಮಾಡ್ದಂಗೆ ಮಾಡಬೇಕು.
ಹೌದು ಹೌದು ಹೌದು.
ಹಾ sir, ಆಮೇಲೆ ಕಳೆದ
Thank you sir, thank you.
ಸರ್, ಒಂದು ಇಂಗ್ಲೀಷ್ ಇಂಗ್ಲೀಷ್
ಬಾರಿ ಅವರು ಜೈಲಲ್ಲಿ ಸಿಗರೇಟ್ ಸೇದಂಥದ್ದು ಇದೆಲ್ಲನೂ ತುಂಬಾ ವೈರಲ್ ಆಗಿತ್ತು ಫೋಟೋಸ್ ಎಲ್ಲಾನು. ಮತ್ತೆ ಅದೆಲ್ಲನೂ ಕೂಡ ಬೇಲ್ ಕ್ಯಾನ್ಸಲ್ ಆಗೋದಕ್ಕೆ ಒಂದು ಕಾರಣವಾಗಿತ್ತ ಹೇಗೆ?
ಅಲ್ಲ, ಅದೊಂದು ರೀಸನ್ ಅಂತ ಆದೇಶದಲ್ಲಿ ಬರ್ದಿದ್ದಾರೆ ಸರ್. ನಾನು ಪೂರ್ತಿನೂ ಆದೇಶ ಓದಿಲ್ಲ, ಅದನ್ನು ಓದಿದ ಮೇಲೆ ಅದಕ್ಕೆ ಸಂಬಂಧಪಟ್ಟ ರಿಯಾಕ್ಟ್ ಮಾಡ್ತೀನಿ.
ದರ್ಶನ್ ಒಂದು ನಡವಳಿಕೆಯಲ್ಲಿ ಏನಾದರೂ ಬದಲಾವಣೆಗಳು ಆಗಿದೆಯಾ?
ಅದು ನೋಡೋಣ ಸರ್, ಅದು ಅವ್ರಿಗೆ ನೀವು ಕೇಳ್ಕೊಬೇಕಾಗುತ್ತೆ.
Thank you sir, thank you.
Sir, ಒಂದು ಒಂದು ಇಂಗ್ಲೀಷಲ್ಲಿ ತಗೋಣ.
ಆ, ಪರವಾಗಿಲ್ಲ ಬಿಡಿ ಸರ್, ತಗೊಂಡಿದ್ದಾರಲ್ಲ, ಏನೋ ತಗೊಂಡ್ಬಿಡಿ.
ಅಲ್ಲ, ಒಂದೇ ಒಂದೇ ಒಂದು ಇಂಗ್ಲೀಷಲ್ಲಿ, ಒಂದೇ ಒಂದು ಇಂಗ್ಲೀಷಲ್ಲಿ ತಗೋಣ ಸರ್, ಒಂದೇ ಒಂದು ಇಂಗ್ಲೀಷಲ್ಲಿ ತಗೋಣ, ಜಸ್ಟ್ ತರ್ಟಿ ಸೆಕೆಂಡ್.
ಸಾಕು ಬಿಡಿ ಸರ್, ಹೋಗ್ಲಿ.